ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ದೀಪನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ನೀನು ಏನೇನು ಮಾಡಬೇಕು ಗೊತ್ತಾ ಅಂತ ಹೇಳಬೇಕಾದ್ರೆ ದೀಪು, ಇರಮ್ಮ ನಾನೇ ಹೇಳ್ತೀನಿ ಅಂತ. ನೋಡಮ್ಮ, ಮೇಡಮ್ ಹೇಳಿದ್ದನ್ನೆಲ್ಲನೂ ಸಹ ನಾನು ಗಮನ ಇಟ್ಟು ಕೇಳಬೇಕು, ಚೆನ್ನಾಗಿ ಓದಬೇಕು, ಮುಂದೆ ಜೀವನದಲ್ಲಿ ಬರಬೇಕು ಆಯಿತಾ. ಹಾಗೆ ಬಾಕ್ಸಲ್ಲಿರೋ ಅಕ್ಕಿ ರೊಟ್ಟಿನೆಲ್ಲನೂ ಸಹ ನಾನು ತಿನ್ನಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಉಶ್ ಇದನ್ನೆಲ್ಲ ನಾನು ಮಾಡಬೇಕು, ಅದನ್ನೇ ತಾನೇ ನೀನು ಹೇಳೋಕ್ಕೆ ಹೊರಟಿದ್ದು ಅಂದಾಗ ತುಂಬ ಜಾಣೆ ನನ್ನ ಮಗಳು, ಹಾಗೆ ತುಂಬ ತರಲೆ, ನೀನು ಅಮ್ಮ ಆಗಬೇಕಿತ್ತು, ನಾನು ಮಗಳಾಗಿರ್ಬೇಕಿತ್ತು ಅಂತ ಶಾರದೆ ಹೇಳ್ತಾ ಇರಬೇಕಾದ್ರೆ, ಅದಕ್ಕೇನಮ್ಮ ಇವಾಗ ನೀನು ಮಗಳಾಗು, ನಾನು ಅಮ್ಮ ಆಗ್ತೀನಿ, ತಗೋ ಲಂಚ್ ಬ್ಯಾಗ್ ಎಲ್ಲ ತಗೋ, ಸ್ಕೂಲ್ ಬ್ಯಾಗ್ ತಗೋ, ನೀನು ಸ್ಕೂಲಿಗೆ ಹೋಗು ಅಂತ ಓಡೋಗ್ತಾ ಇರ್ತಾಳೆ. ತರಲೆ ನೀನು ಇವಾಗಲೇ ಅಲ್ಲೇ ಸ್ಕೂಲಿಗೆ ತಪ್ಪಿಸ್ತಾ ಇದೀಯಾ ಅಂತ ಅಂದಾಗ ದೀಪು ಪುಟ್ಟ ನಗಾಡ್ತಾ ಇರ್ತಾಳೆ. ಅವಾಗ ಅಮ್ಮ ನೀನು ಏನೋ ಒಂದು ಮರ್ತೆ, ಏನು ನೆನಪಿಸ್ಕೊಂತ ದೀಪು ಪುಟ್ಟ ಕೇಳಬೇಕಾದ್ರೆ ಶಾರದಾ ನಾನು ಏನು ಮರ್ತೆ ಅಂತ ಹೇಳ್ತಾ ಇರುವಾಗ ದೀಪು, ಹೋಗಮ್ಮ ನೀನು ಮರ್ತಿರೋ ಥರ ನಾಟಕ ಮಾಡ್ತೀಯ ಬಾಯಿಲಿ ಅಂದ್ಬಿಟ್ಟು ಹಣೆ ಮೇಕೆ ಮುತ್ತಿರ್ತಾಳೆ. ಆವಾಗ ಶಾರದೆನೂ ಸಹ ಖುಷಿಯಾಗಿ ಪಾಪುಗೊಂದು ಮುತ್ತು ಕೊಡ್ತಾಳೆ. ಅಮ್ಮ ನನಗೆ ಯಾಕೋ ಹೋಗೋಕ್ಕೆ ಬೇಜಾರಮ್ಮ ಅಂತ ಹಗ್ ಮಾಡ್ಕೊಳ್ಳ ಅಂದಾಗ, ಏನು ಇವತ್ತು ನನ್ನ ದೀಪು ಪುಟ್ಟ ಸ್ಕೂಲಿಗೆ ಹೋಗೋಕ್ಕೆ ಬೇಜಾರು ಮಾಡ್ಕೊತಿದ್ದೆ ಅಂತ ಅನ್ಬೇಕಾದ್ರೆ, ಹ್ಞೂ ಅಮ್ಮ ನನ್ನ ಬರ್ತಡೇ ಅಲ್ವಾ, ಅದಕ್ಕೆ ನನಗೆ ಬೇಜಾರಾಗ್ತಿದೆ, ನಾನು ಹೋಗಲ್ಲ, ಯಾವಾಗಲೂ ಸಹ ನಾನು ಹುಟ್ಟಿದ ದಿನ ನಿನ್ನ ಜೊತೆ ಇರ್ತೀನಲ್ಮ ಅನ್ನೋದಾಗ, ಹಾಗೆಲ್ಲ ಅನ್ನಬಾರ್ದು, ಶಾಲೆ ಅಂದರೆ ದೇವರ ಸಮಾನ, ನಾವು ದೇವಸ್ಥಾನಕ್ಕೆ ಹೇಗೆ ಖುಷಿಯಿಂದ ಹೋಗ್ತೀವೋ ಅದೇ ರೀತಿ ನಾವು ಸ್ಕೂಲ್ಗೂ ಹೋಗಬೇಕು ಮಗಳೇ, ಬಾ ತಡ ಆಗಿದೆ, ಬೇಗ ಬೇಗ ಹೋಗೋಣ, ನಾನು ಆದಷ್ಟು ಬೇಗ ಸಂಜೆ ಬೇಗ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ದೀಪು ಪುಟ್ಟಗೆ ಸಮಾಧಾನ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಣ್ಣ ಅಂತ ಕರೆದ್ಬಿಟ್ಟು ಸೆಕ್ಯೂರಿಟಿ ಹತ್ರ ಪಾಪುನ ಕೊಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಯಾಕಮ್ಮ ಲೇಟು ಅಂದಾಗ, ಇವತ್ತು ಪಾಪುದು ಹುಟ್ಟಿದಿನ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋದು ಲೇಟ್ ಆಯಿತು ಅಣ್ಣ, ಸರಿ ನಾನು ಬರ್ತೀನಿ ಅಂತ ಹೇಳಿದಾಗ ಸೆಕ್ಯೂರಿಟಿ ಅವರು ನಿನ್ನ ಮಗಳು ತುಂಬ ಚೂಟಿಯಾಗಿದ್ದಾರೆ, ಸರಿ ಅಮ್ಮ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಕ್ಲಾಸಲ್ಲಿ ಮ್ಯಾಮ್ ಎಲ್ಲರಿಗೂ ಸಹ ಪ್ರೆಸೆಂಟ್ ಆಗ್ತಾ ಇರ್ತಾರೆ. ದೀಪು ಅಂತ ಕೂಗಿದ್ರೆ ದೀಪು ಇರಲ್ಲ, ಅದಕ್ಕೆ ಅವಳಿಗೆ ಆಬ್ಸೆಂಟ್ ಹಾಕಿರ್ತಾರೆ. ಅಷ್ಟೊತ್ತಿಗೆ ದೀಪು ಬರ್ತಾಳೆ. Why are late, ಏನಕ್ಕೆ ನೀನು ಲೇಟಾಗಿ ಬರ್ತಾ ಇದೀಯಾ, ಏನಕ್ಕೆ ತಡವಾಯಿತು ಅಂತ ಕೇಳ್ತಾ ಇರಬೇಕಾದ್ರೆ ಅವ್ರು ಹೇಳೋ ಇಂಗ್ಲೀಷು ದೀಪುಗೆ ಅರ್ಥ ಆಗ್ದಲ್ಲೇ ಹಾಗೆ ಟೆನ್ಷನ್ ಆಗಿ ಅಲ್ಲೇ ನಿಂತ್ಕೊಬಿಡ್ತಾಳೆ. ಸರಿ ನೀನು ಔಟ್ಸೈಡು ಸ್ಟ್ಯಾಂಡಿಂಗಲ್ಲೇ ನಿಲ್ಲು ಅಂತ ಮೇಡಮ್ ಹೇಳ್ತಾ ಇರ್ತಾರೆ. ಈ ಕಡೆ ಮೇಡಮ್ ಕೇಳ್ತಾರೆ, ಎಲ್ಲರೂ ಹೋಮ್ವರ್ಕ್ ಬರೆದಿದ್ದೀರಾ ಮಕ್ಕಳ ಅಂದಾಗ ಎಸ್ ಮಿಸ್ ಅಂತವೆ. ಅವಾಗ ಸರಿ ಬನ್ನಿ ಎಲ್ಲ ಹೋಮ್ವರ್ಕ್ ತೋರಿಸಿ ಅಂತ ಅಂದ್ಬಿಟ್ಟು ಮೇಡಮ್ ಹೋಮ್ವರ್ಕ್ ನೋಡ್ತಾ ಇರ್ತಾರೆ. ಅವಾಗ ದೀಪು ಫ್ರೆಂಡ್ ಕೇಳ್ತಾಳೆ, ಯಾಕೆ ದೀಪು ನೀನು ಲೇಟಾಗಿ ಬಂದೆ, ಮೇಡಮ್ ಕೇಳಿದರೆ ಯಾಕೆ ಹೇಳ್ತಿಲ್ಲ ಅಂದಾಗ, ಇವತ್ತು ನಂದು ಬರ್ತಡೇ, ಅಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು, ಅದಕ್ಕೋಸ್ಕರ ಲೇಟ್ ಆಯಿತು ಅಂದಾಗ ಅವ್ಳ ಫ್ರೆಂಡು ಬರ್ತಡೇಗೆ ವಿಶ್ ಮಾಡಿಬಿಟ್ಟು ಇರು ಮೇಡಮ್ಗೆ ನಾನು ಹೇಳ್ತೀನಿ ಅಂದಾಗ, ನನಗೆ ಇಂಗ್ಲೀಷೆಲ್ಲ ಬರಲ್ಲ, ಅವ್ರು ಹೇಳಿದ್ದು ಅರ್ಥ ಆಗಲಿಲ್ಲ ಅಂತ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಇರು ನಾನು ಮ್ಯಾಮ್ಗೆ ಹೇಳ್ತೀನಿ ಅಂದ್ಬಿಟ್ಟು ಮಿಸ್ ಇವತ್ತು ದೀಪುದು ಬರ್ತಡೇ ಅಂದಾಗ, ಮೇಡಮ್ ಸಾರಿ ಪುಟ್ಟ ನಾನು ಹೊರಗಡೆ ನಿಲ್ಲಿಸ್ಬಿಟ್ಟೆ ಬಾ ಅಂದ್ಬಿಟ್ಟು ಮಕ್ಕಳೇ ಎಲ್ಲರೂ ಸಹ ವಿಶ್ ಮಾಡಿ ಅಂತ ಹೇಳಿದಾಗ ಅವರು ಹ್ಯಾಪಿ ಬರ್ಡೇ ದೀಪು ಅಂತ ವಿಶ್ ಮಾಡ್ತಾರೆ. ಆವಾಗ ಎಲ್ಲರಿಗೂ ಸಹ ದೀಪು thanks ಹೇಳ್ಬಿಟ್ಟು, ಮ್ಯಾಮ್ ನಾನು ಚಾಕ್ಲೇಟ್ ತಂದಿದ್ದೀನಿ ಎಲ್ಲರಿಗೂ ಕೊಡ್ಲಾ ಅಂದಾಗ ಸರಿ ಆಯಿತು ಹಂಚು ಅಂತ ಇಲ್ಲಿ ಮಿಸ್ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ಧಾರ್ಥ ತನ್ನ ಚಿಕ್ಕ ವಯಸ್ಸಿನಲ್ಲಿ ನೆನಪುಗಳನ್ನ ನೆನಪು ಮಾಡ್ಕೋತಾ ಇರ್ತಾನೆ. ಶಾರದಾ ಅವನನ್ನ ಕಾಪಾಡಿದ್ರಲ್ಲ, ನೀರಿಗೆ ಬಿದ್ದಿದ್ದ ದಿನ ಕಾಪಾಡಿರ್ತಾಳೆ, ಅದನ್ನೆಲ್ಲ ಸಹ ನೆನಪು ಮಾಡ್ಕೋತಾ ಇರ್ತಾನೆ. ಹಾಗೆ ಅವಳು ಕೊಟ್ಟಿದ್ದ ಚೈನ್ ಸಹ ನೋಡಿಕೊಂಡು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ನನಗೆ ಎಂಗೇಜ್ಮೆಂಟ್ ಇಷ್ಟ ಇಲ್ಲ ಅಂದರೂ ಸಹ ಈ ಮನೆಯವ್ರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಬೇಜಾರು ಮಾಡ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಅವನ ತಂಗಿ ಆರತಿ ಬರ್ತಾಳೆ. ಏನಣ್ಣ ನೀನು ಎಂಗೇಜ್ಮೆಂಟು ಆದರೂ ಸಹ ಈ ಥರ ಕೂತಿದ್ಯಾ, ಹಾಂ, ನನ್ನ ಎಂಗೇಜ್ಮೆಂಟ್ ಆದರೆ ಇಷ್ಟೊತ್ತಿಗೆ ಕುಣಿದು ಕುಪ್ಪಳಿಸ್ತಿದ್ದೆ, ನೀನು ನೋಡಿದರೆ ಸಪ್ಪೆ ಮೊರೆ ಹಾಕ್ಕೊಂಡು ಕೂತಿದ್ದೀಯಲ್ಲ, ಏನಾಯಿತು ನಿನಗೆ ಅಂತ ಕೇಳ್ತಾ ಇರಬೇಕಾದ್ರೆ ನೀನು ಯಾಕೆ ಬಂದೆ ಆರತಿ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಆವಾಗ ಜ್ಯೋತಿಕಾ ಕೆಲವೊಂದು ಡಿಸೈನ್ ಕಳಿಸಿದ್ದಾಳೆ, ಇದರಲ್ಲಿ ಎಂಗೇಜ್ಮೆಂಟಿಗೆ ನಿನಗೆ ಯಾವ ಡಿಸೈನ್ ಬೇಕು ನೋಡು, ಬ್ಯಾಕ್ ಸೈಡು ಈ ಥರ ಹಾರ್ಟ್ ಶೇಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ಲು, ಆ ಥರ ಡಿಸೈನ್ ಮಾಡ್ಸೋಣ ಅಣ್ಣ ಅಂತ ಕೇಳ್ತಾ ಇರ್ತಾಳೆ. ಯಾವುದು ಸೆಲೆಕ್ಟ್ ಮಾಡಲಿ ಅಂತ ಆರತಿ ಕೇಳಬೇಕಾದ್ರೆ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಆಯಿತಾ, ನಿನಗೆ ಯಾವ್ದು ಬೇಕೋ ಅದನ್ನೇ ಮಾಡು ಅಂತ ಅಂತ ಕೈ ಮೂವ್ ಮಾಡಿದಾಗ ಕೈಯಲ್ಲಿರೋ ಸರ ನೋಡಿ ಆರತಿ ಕೇಳ್ತಾಳೆ, ವಾವ್ ಅಣ್ಣ ಯಾವುದು ಸರ ಆಯಿತಾ, ನಾನು ನೋಡೇ ಇಲ್ಲ ಅಂದಾಗ ಈ ಸರದ ಬಗ್ಗೆ ನಾನು ನಿನಗೆ ಏನು ಹೇಳಿ, ದೊಡ್ಡ ಇಷ್ಟನೇ ಇದೆ ಆಯಿತಾ, ಈ ಸರದಿಂದ ನನಗೆ ಜೀವ ಉಳಿತು ಅಂತ ಹೇಳೋ ಅಥವಾ ಬದುಕು ಕೊಟ್ಟಿದ್ದಾರೆ ಅಂತ ಹೇಳೋ, ಇದರಿಂದನೇ ನಾನು ಬದುಕ್ತಾ ಇದ್ದೀನಿ ಅಂತ ಹೇಳೋ, ಏನು ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅನ್ಬೇಕಾದ್ರೆ ವಾವ್ ಅಣ್ಣ ಒಳ್ಳೆ ಇಂಟ್ರೆಸ್ಟಿಂಗ್ ಇದೆ ಮುಂದೆ ಹೇಳು ಅಂತ ಕೇಳ್ತಾ ಇರ್ತಾಳೆ. ಅಣ್ಣ ನಿನ್ನ ಜೀವ ಉಳಿಸಿದವ್ರು ಯಾರು ಹೇಳು ಅಣ್ಣ ಅಂತಿರ್ಬೇಕಾದ್ರೆ ಹೇಳಕ್ಕೆ ಅಂತ ಓದ್ತಾ ಇರ್ತಾನೆ ಸಿದ್ದು. ಅಷ್ಟೊತ್ತಿಗೆ ಶಾರದಾ ಜ್ಯೂಸ್ ತೊಗೊಂಡು ಬರ್ತಾಳೆ. ಹಾಗೆ ಶಾರದಾ ನೋಡ್ಬಿಟ್ಟು ಸುಮ್ಮನಾಗ್ತಾನೆ. ಶಾರದಾ ಒಳಗಡೆ ಬಂದು ಜ್ಯೂಸ್ ಕೊಡಬೇಕಾದ್ರೆ ಸಿದ್ದು ಹೇಳ್ತಿರ್ತಾನೆ, ಈ ಸರ ಯಾರ್ದು, ಈ ಜೀವ ಯಾರು ನನಗೆ ಉಳಿಸಿದ್ದು ಅಂತ ನಾನು ಇನ್ನೂ ಅವರಿಗೆ ಸಹ ಹೇಳೇ ಇಲ್ಲ ಅಂದಮೇಲೆ ನಿನಗೆ ಹೇಳ್ತೀನಿ ಅಂದಾಗ ಶಾರದಾಗೆ ಏನೂ ಅರ್ಥ ಆಗಲ್ಲ, ಆದರೆ ಜ್ಯೂಸ್ ಕೊಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಅವಾಗ ಆರತಿ ಹೇಳ್ತಾಳೆ, ನೋಡು ಶಾರದಾ, ಅಮ್ಮ ಅತ್ತೆ ಹಾಗೂ ಸಿದ್ದು ಎಲ್ಲರೂ ಸಹ ನಿನ್ನ ಬಿಲ್ಡಪ್ ಕೊಡ್ತಾಯಿದ್ರು, ನಾನು ಏನು ಇವಳನ್ನ ಈ ಥರ ಬಿಲ್ಡಪ್ ಕೊಡ್ತಿದ್ದಾರಲ್ಲ, ಇವರಲ್ಲಿ ಏನು ವಿಶೇಷ ಇರ್ಬೋದು, ಸುಮ್ಮನೆ ಏನೋ ಹೊಗಳ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಮ್ಮನ್ನು ನೋಡಿ ನಾನು ಸಹ ದೊಡ್ಡ ಫ್ಯಾನ್ ಆದೆ, ಅವ್ರು ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನಗೂ ಸಹ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. You are awesome ಆರತಿ ಅಂತ ಹೇಳ್ತಾ ಇರಬೇಕಾದ್ರೆ ಆ ಥರ ಏನೂ ಇಲ್ಲ, ನನ್ನಲ್ಲಿ ಏನು ವಿಶೇಷ ಇಲ್ಲ ಆರತಿ ಅವರೇ, ಈ ಮನೆಯವರೇ ಹಾಗೆ ಎಲ್ಲರ ಮನಸ್ಸನ್ನು ಸಹ ಅರ್ಥ ಮಾಡ್ಕೋತಾರೆ, ನಮ್ಮ ಕಷ್ಟಕ್ಕೆ ಹಾಕ್ತಾರೆ ಆಯಿತಾ, ನನಗೂ ನನ್ನ ಮಗಳಿಗೂ ದಿಕ್ಕಿಲ್ದಾಗ ಇಲ್ಲಿಗೆ ಕರ್ಕೊಬಂದ್ಬಿಟ್ಟು ನನಗೆ ಆಸರೆ ಆಗಿದ್ದಾರೆ, ಇವರೇ ನಮಗೆ ಎಲ್ಲನೂ ಕೊಟ್ಟಿರೋದು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಆರತಿ ಹೇಳ್ತಾಳೆ, ಏನಣ್ಣ ಇಷ್ಟವರೆಗೂ ಸಹ ಸಪ್ಪೆ ಮೋರಿ ಹಾಕ್ಕೊಂಡಿದ್ದೆ, ಇವಾಗ ನೋಡಿದ್ರೆ ಚಿಲ್ಲಾಗಿ ಜೋಶ್ ಬಂದಿದೆ, ಏನು ವಿಶೇಷ ಅಂತ ಹೇಳ್ತಾ ಇರ್ತಾನೆ. ಒಳ್ಳೊಳಗೇನೆ ಸಹ ಸಿದ್ದು ನಗಾಡ್ತಾ ಇರ್ತಾನೆ. ಆದರೆ ಇದು ಏನು ಸಹ ಶಾರದಾಗೆ ಅರ್ಥ ಆಗದೆ ಅವರಿಬ್ಬರು ಸಹ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸ್ಕೂಲ್ ಮುಗಿಯುತ್ತೆ. ಆಗ ದೀಪು ಪುಟ್ಟ ಅಮ್ಮನ ಹತ್ರ ಬರೋಕ್ಕೆ ಅಂತ ಓಡೋಡಿ ಬರ್ತಾ ಇರ್ತಾಳೆ. ಇನ್ನೂ ಸಹ ಶಾರದಾ ಕರ್ಕೊಂಡು ಹೋಗೋಕೆ ಬಂದಿರಲ್ಲ. ಎಲ್ಲ ಮಕ್ಕಳು ಪೇರೆಂಟ್ಸ್ ಜೊತೆ ಹೋಗ್ತಾ ಇರ್ತಾರೆ. ಆವಾಗ ದೀಪು ಪುಟ್ಟ ಸೆಕ್ಯೂರಿಟಿ ಅಂಕಲ್ಗೆ ಇವತ್ತು ನಂದು ಬರ್ತಡೇ ಅಂಕಲ್ ತಗೊಳ್ಳಿ ಅಂತ ಚಾಕ್ಲೇಟ್ ಕೊಡ್ತಾಳೆ. ಹೌದು, ನಿಮ್ಮಮ್ಮ ಹೇಳ್ತಾ ಇದ್ರು ಇವತ್ತು ನಿನ್ನ ಬರ್ಡೇ ಅಲ್ವಾ, ಅದಕ್ಕೆ ವಿಶೇಷವಾಗಿ ಅಡುಗೆ ಮಾಡ್ತಾ ಇರ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ, ಏನು ಚಿಂತೆ ಮಾಡಬೇಡ, ನೀನು ಬರೋವರೆಗೂ ಅವ್ರು ಬರೋವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಸೆಕ್ಯೂರಿಟಿ ಹೇಳಿ ದೀಪನ ನಿಲ್ಸ್ಕೊಂಡಿರ್ತಾರೆ. ಈ ಕಡೆ ಅದೇ ರೋಡಲ್ಲಿ ನರಸಿಂಹ ಬರ್ತಾ ಇರ್ತಾನೆ. ದೀಪು ಪುಟ್ಟನ ನೋಡಿ, ಓಹೋ ಇದು ಶಾರದಾ ಮಗಳಲ್ವಾ, ಇವಳು ಈ ಸ್ಕೂಲಿಗೆ ಹೋಗೋದು, ಹಾಗಾದರೆ ಇವಳನ್ನ ಏನಾದರೂ ಮಾಡಿ ಮನೆಗೆ ಕರ್ಕೊಂಡೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸೆಕ್ಯೂರಿಟಿ ಅವರು ಇವತ್ತು ಬರ್ತಡೇ ಅಂತ ಹೇಳಿದನ್ನ ಕೇಳ್ಕೊಬಿಟ್ಟು ಓಹೋ ಬರ್ತಡೇ ಅಂದ್ಬಿಟ್ಟು ದೀಪು ಪುಟ್ಟ ಹತ್ರ ಬಂದ್ಬಿಟ್ಟು, ಪುಟ್ಟ ನನಗೆ ಬರ್ತಡೇದು ಚಾಕ್ಲೇಟ್ ಕೊಡಲ್ವಾ ಅಂದಾಗ ನೀವ್ಯಾರು ಅಂತ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ. ಅವತ್ತು ದೇವಸ್ಥಾನದಲ್ಲಿ ನನ್ನ ಹೆಂಡತಿಗೆ ಸರ ಕೊಟ್ಟಲ್ಲ, ಅವ್ರ ಗಂಡ ನಾನು ಅಂದಾಗ ಹಾಂ ಹಾಂ ಗೊತ್ತಾಯಿತು ಅಂತ ಹೇಳ್ತಾ ಇರ್ತಾನೆ. ಆವಾಗ ಸೆಕ್ಯೂರಿಟಿ ಅವರು ನಿಮ್ಮನ್ನು ನೋಡೇ ಇಲ್ಲ ಅಂದಾಗ ದೀಪುಗೆ ನಾನು ಪರಿಚಯ ಇದ್ದೀನಿ ಅಂತ ಹೇಳ್ಬಿಟ್ಟು ದೀಪು ಪುಟ್ಟ ಒತ್ತಡದಿಂದ ಒತ್ತಾಯದಿಂದ ಮೂ ಅಂತ ಹೇಳಿಸ್ಕೊತಾನೆ. ಹಾಗೆ ನೀವ್ಯಾಕೆ ಇಲ್ಲಿ ಬಂದಿದ್ದೀರಾ, ನಾನು ಬರ್ತಡೇ ಅಂತ ನಿಮಗೇನು ಗೊತ್ತು ಅಂತ ದೀಪು ಪುಟ್ಟ ಕೇಳ್ತಾ ಇರಬೇಕಾದ್ರೆ, ನಿಮ್ಮಮ್ಮ ನಮ್ಮನೇಲೇ ಇದ್ದಾರೆ, ನಿಮ್ಮಮ್ಮ ನನ್ನ ಹೆಂಡತಿ ತುಂಬ ಕ್ಲೋಸ್ ಫ್ರೆಂಡು ಆಯಿತಾ, ಅಲ್ಲೇ ಕೇಕ್ ಕಟ್ ಮಾಡಿಸ್ಬೇಕು ಬಾ ಹೋಗೋಣ ಅಂತ ಕರಿತಾ ಇರ್ತಾನೆ. ನಾನು ದೀಪನ ಕರ್ಕೊಂಡು ಹೋದರೆ ಶೋಭಾಗೂ ಸಹ ಖುಷಿಯಾಗುತ್ತೆ, ಇನ್ನೇನು ಇವಳೇನು ಗತಿ ಇಲ್ದವಳು ಕೇಕೆಲ್ಲ ಎಲ್ಲಿ ಕಟ್ ಮಾಡಿಸ್ತಾಳೆ, ನಮ್ಮನೇಲೇ ಕಟ್ ಮಾಡ್ಸೋಣ, ಆವಾಗ ಶೋಭನೂ ಖುಷಿಯಾಗುತ್ತೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ದೀಪು ಪುಟ್ಟನ ಕರೀತಾ ಇರ್ತಾನೆ. ಆದರೆ ದೀಪು ಪುಟ್ಟ ಅಮ್ಮ ಹೇಳಿದರೆ ನಾನು ಬರಲ್ಲ ಯಾರ ಜೊತೆನೇ ಅಂತ ಹೇಳ್ತಾ ಇರಬೇಕಾದ್ರೆ, ಇನ್ನೂ ಈ ಮಗು ತಲೆಯಲ್ಲಿ ಏನೇನು ತುಂಬಿದಳು ಆ ಹುಡುಗಿ ಎಲ್ಲೂ ಬರಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ಏನಾದರೂ ಮಾಡಿ ನಾನು ಈ ಹುಡುಗಿನ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಸೆಕ್ಯೂರಿಟಿನ ದೇವರಾಜ್ ಬನ್ನಿ ಅಂತ ಬೇರೆ ಯಾರೋ ಕರೀತಾರೆ ಆಫೀಸ್ ರೂಮಿಗೆ. ಆವಾಗ ಸೆಕ್ಯೂರಿಟಿ ಬಿಟ್ಟು ಹೋಗ್ಬಿಡ್ತಾರೆ. ಇದೇ ಸರಿಯಾದ ಪ್ಲ್ಯಾನ್ ಅಂದ್ಬಿಟ್ಟು, ಬಾಪುಟ್ಟ ಮಳೆ ಬರಂಗಾಗಿದೆ, ಟೈಮ್ ಬೇರೆ ಆಗಿದೆ, ಬೇಗ ಹೋಗೋಣ, ಇಲ್ಲಾಂದರೆ ಅಮ್ಮ ಮಳೇಲಿ ನೆಂದರೆ ನನ್ನನ್ನು ನಿನ್ನನ್ನು ಇಬ್ಬರನ್ನು ಬೈತಾಳೆ ಅಂದ್ಬಿಟ್ಟು ಪಾಪನ ಬೈಕ್ ಹತ್ತಿಸ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾನೆ ನರಸಿಂಹ. ನರಸಿಂಹನೂ ಈ ಕಡೆ ಹೋಗ್ತಾ ಇರ್ತಾನೆ, ಈ ಕಡೆ ಶಾರದನೂ ಸಹ ಬರ್ತಾಳೆ. ಗೇಟ್ ಲಾಕ್ ಆಗಿರುತ್ತೆ. ಇದೇನಿಲ್ಲಿ ದೀಪು ಪುಟ್ಟ ಇಲ್ವಲ್ಲ ಅಂದ್ಬಿಟ್ಟು ಅಣ್ಣ ಅಣ್ಣ ಅಂತ ಸೆಕ್ಯೂರಿಟಿನ ಕೂಗ್ಕೊಂಡು ಹೋಗ್ತಾಳೆ. ಆವಾಗ ಅಣ್ಣ ನಾನು ಬರೋದು ಲೇಟ್ ಆಯಿತು, ನಾನು ಟೈಮೇ ನೋಡಲಿಲ್ಲ, ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ, ಆದರೂ ಸಹ ಓಡೋಡಿ ಬಂದೆ, ದೀಪು ಪುಟ್ಟ ಎಲ್ಲಿ ಅಣ್ಣ ಅಂದಾಗ, ಓ ಹೌದಾ ದೀಪು ಪುಟ್ಟ ಇಲ್ಲೇ ಇದ್ಲಲ್ಲ, ನಾನು ನೀವು ಕರ್ಕೊಂಡು ಹೋಗಿದ್ದೀರಾ ಅಂತ ಅಂದಾಗ ತುಂಬ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲ ಅಣ್ಣ ನಾನು ಬಂದಿದ್ದೆ ಇವಾಗ ಆಯಿತಾ, ದೀಪು ಪುಟ್ಟ ನಾನು ಕರ್ಕೊಂಡು ಹೋಗಿಲ್ಲ ಅಂದಾಗ, ಅಯ್ಯೋ ಇಲ್ಲೇ ಇದ್ಲು, ನನಗೆ ಆಫೀಸಲ್ಲಿ ಯಾರೋ ಕರೆದ್ರು ಅಂತ ಹೋದೆ ಆಯಿತಾ, ಆದರೆ ಬರೋ ಅಷ್ಟೊತ್ತಿಗೆ ಇರ್ಲಿಲ್ವಲ್ಲ, ನೀವು ಕರ್ಕೊಂಡು ಹೋಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ, ಬನ್ನಿ ಒಳಗಡೆ ಎಲ್ಲ ನೋಡೋಣ ಅಂತ ಎಲ್ಲ ಕ್ಲಾಸ್ ರೂಮಲ್ಲೂ ಸಹ ದೀಪನ ಕೂಕ್ಕೊಂಡು ಕೂಕ್ಕೊಂಡು ಇಬ್ಬರು ಸಹ ನೋಡ್ತಾ ಇರ್ತಾರೆ. ಎಲ್ಲಿ ನೋಡಿದರೂ ಸಹ ದೀಪು ಪುಟ್ಟ ಸಿಗದೇ ಇಲ್ಲ. ಆಗ ಟೆನ್ಷನ್ ಮಾಡಿಕೊಂಡು ಶಾರದಾ, ಅಣ್ಣ ಯಾರಾದರೂ ಬಂದಿದ್ರೆ ಎಲ್ಲಾದರೂ ಕಳಿಸಿದ್ರ ನೋಡಿದ್ರ, ಕೊನೆಯದಾಗಿ ಎಲ್ಲಿ ನೋಡಿದ್ರಿ ಅಂತ ಕೇಳ್ತಾ ಇರಬೇಕಾದ್ರೆ, ಇಲ್ಲೇ ಆಯಿತಾ ನಾನು ಕರ್ಕೊಬಂದು ನಿಂತಿದ್ದೆ, ಅಷ್ಟೊತ್ತಿಗೆ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದ, ನನ್ನನ್ನು ಆಫೀಸ್ ರೂಮಿಗೆ ಕರೆದ್ರು, ನಾನು ಹೋದೆ, ಅವನ ಹೆಸರು ಏನೋ ಹೇಳ್ತಾ ಇದ್ದ ಅನ್ಬೇಕಾದ್ರೆ, ಅಣ್ಣ ನೆನಪಿಸ್ಕೊಂಡು ಹೇಳಿ, ಅವಳು ಚಿಕ್ಕ ಮಗಳು, ನನ್ನ ಮಗಳಿಗೆ ಏನು ಬೇರೆ ಗೊತ್ತಾಗಲ್ಲ, ಹೇಳಿ ಹೇಳಿ ಅಂದಾಗ, ಗಟ್ಟುಮುಟ್ಟಾಗಿದ್ದ, ಒಂದು ಮೂವತ್ತು ವರ್ಷ ಆಗಿರ್ಬೋದು, ಆರಡಿ ಹೈಟ್ ಇದ್ದ, ಅವನ ಹೆಸರು ಅವನ ಹೆಸರು ನರಸಿಂಹ ಅಂತ ಅಂದಾಗ ಅದನ್ನು ಕೇಳಿ ಶಾರದಾಗೆ ತುಂಬ ಶಾಕ್ ಆಗಿಬಿಡುತ್ತೆ. ಆಗ ಶಾರದಾ ಟೆನ್ಷನ್ ಮಾಡಿಕೊಂಡು ದೀಪು ಹತ್ರ ಓಡಿ ಹೋಗ್ತಾ ಇರ್ತಾಳೆ. ಈ ಕಡೆ ನರಸಿಂಹ ಕೇಕೆಲ್ಲ ತೊಗೊಬಿಟ್ಟು ಪಾಪುಗೆ ಸೆಲೆಬ್ರೇಟ್ ಮಾಡಬೇಕು ಬರ್ತಡೇ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದ್ಬಿಟ್ಟು, ಇದೇ ಪುಟ್ಟ ನನ್ನ ಮನೆ ಅಂದಾಗ, ಯಾಕೆ ಅಂಕಲ್ ನನ್ನನ್ನು ಇಲ್ಲಿಗೆ ಕರ್ಕೊಬಂದಿದ್ದೀರಾ ಆಯಿತಾ, ನಮ್ಮಮ್ಮ ಎಲ್ಲಿ ಅಂದಾಗ, ನಿನಗೇನೋ ಗಿಫ್ಟ್ ತರೋಕ್ಕೆ ಹೋಗಿದ್ದಾಳೆ ಆಯಿತಾ, ಬರ್ತಾಳೆ ಬಿಡು ಅಂದ್ಬಿಟ್ಟು ಶೋಭಾನ, ಶೋಭಾ ನೋಡ್ಬಾ ಯಾರು ಬಂದಿದ್ದಾರೆ ಅಂತ ಕರಿತಾ ಇರಬೇಕಾದ್ರೆ ಶೋಭಾ ಓಡ್ ಬಂದ್ಬಿಟ್ಟು, ಪುಟ್ಟ ನೀನು ಬಂದಿದ್ದೀಯಾ, ನನಗೆ ತುಂಬ ಖುಷಿ ಆಯಿತು ನಿನ್ನ ನೋಡಿ ಅಂದಾಗ, ನೀವು ಯಾರು ಆಂಟಿ ನನಗೆ ಯಾರು ಗೊತ್ತಿಲ್ಲ ಅಂದಾಗ, ಅವತ್ತು ಪುಟ್ಟ ನನ್ನ ಚೈನ್ ಕಳೆದೋಯ್ತಲ್ಲ ಟೆಂಪಲಲ್ಲಿ ನೀನು ನನಗೆ ಕೊಟ್ಟೆಲ್ಲ, ಅವಳು ನಾನು ಶೋಭಾ ಅಂದಾಗ, ಆಂಟಿ ಪ್ಲೀಸ್ ನೀವು ಯಾರು ಅಂತ ನನಗೆ ಗೊತ್ತಾಗ್ತಿಲ್ಲ, ನನಗೆ ಅಮ್ಮ ಬೇಕು ಕಳಿಸ್ಕೊಡಿ ಅಂದಾಗ, ಶೋಭಾ ಇವತ್ತು ಬರ್ತಡೇ ಆಯಿತಾ ದೀಪುದು ಅಂದಾಗ, ಅಪ್ಪ ದೇವರೇ ಇವತ್ತಾದರೂ ನಮ್ಮ ಮನೆಗೆ ಬಂದಲ್ಲ ನೀನು, ಆ ದೇವರು ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟ, ಬಾ ಪುಟ್ಟ ಕೇಕ್ ಕಟ್ ಮಾಡು ಅಂತ ಅಂದಾಗ, ಸರಿ ಕಟ್ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾರೆ. ಆದರೆ ದೀಪು ಪುಟ್ಟ ಮ್ಯಾಚ್ ಬಾಕ್ಸ್ ಇಟ್ಕೊಂಡು ಕಟ್ ಮಾಡ್ದಲ್ಲೇ ಅಳ್ತಾ ಇರ್ತಾಳೆ. ಯಾಕೆ ಅಂತ ನರಸಿಂಹ ಕೇಳ್ತಾ ಇರಬೇಕಾದ್ರೆ, ನನಗೆ ನಮ್ಮಮ್ಮ ಬೇಕು ಪ್ಲೀಸ್ ಅಮ್ಮನ ತೋರಿಸಿ ಅಂತ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪನ ಶಾರದಾ ಹುಡ್ಕೊಂಡು ಅವ್ರ ಮನೆ ಹತ್ರ ಬರ್ತಾ ಇರ್ತಾಳೆ. ಅವಾಗ ಬಲವಂತ ಆಗಿ ಪಾಪು ಹತ್ರ ಕೇಕ್ ಕಟ್ ಮಾಡು ಪುಟ್ಟ, ನೀನು ಮ್ಯಾಕ್ಸ್ ಪಚ್ ಕತ್ತಿದ್ರು ಪರವಾಗಿಲ್ಲ ಹಾಗೆ ಕಟ್ ಮಾಡು ಅಂತ ದೀಪನ್ನ ಕಟ್ ಮಾಡಿಸ್ತಾ ಇರ್ತಾರೆ. ಈ ಕಡೆ ನರಸಿಂಹನು ಸಹ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾ ಇರ್ತಾನೆ. ಶೋಭನು ಸಹ ವಿಶ್ ಮಾಡಿ ಕಟ್ ಮಾಡು ಪುಟ್ಟ ಅಂತ ಇನ್ನೇನು ಕೇಕ್ನ ಕಟ್ ಮಾಡಿಸ್ತಾ ಇರ್ತಾರೆ ಫೋರ್ಸಾಗಿ. ಅಷ್ಟೊತ್ತಿಗೆ ಶಾರದಾ ಬಂದ್ಬಿಟ್ಟು ದೀಪು ಅಂತ ಕೂಗ್ತಾಳೆ. ಅವಾಗ ದೀಪು ಎದ್ರುಕೊಬಿಟ್ಟು ಅಮ್ಮನ ಹತ್ರ ಓಡೋಗ್ತಾಳೆ. ಹಾಗೆ ಗುರಾಯಿಸ್ಕೊಂಡು ಕೋಪ ಮಾಡ್ಕೊಂಡು ಕೆಂಗಣ್ಣಿನಿಂದವ ನರಸಿಂಹನ ಹಾಗೆ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.